ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಮನೆ ಇಲ್ಲದಂಥ ಬಡವರಿಗೆ ಭರ್ಜರಿಯಾದಂಥ ಗುಡ್ ನ್ಯೂಸ್ನ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಗ್ರಾಮೀಣ ಭಾಗದವರಿಗೆ ತುಂಬ ಯೂಸ್ ಆಗುತ್ತೆ. ಅವರು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಯಾಕೆ ಅಂತಂದರೆ ಇಲ್ಲಿ ಗ್ರಾಮೀಣ ಭಾಗದಂಥವರು ಯಾರು ಬಡವರಿಗೆ ಮನೆ ಇರೋದಿಲ್ಲ ಇರಲಿಕ್ಕೆ ಅಂಥವ್ರಿಗೆ ಇಲ್ಲಿ ಹೊಸ ಮಾಹಿತಿ ಬಂದಿದೆ. ಅದು ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳುತ್ತಾ ಶುರು ಮಾಡೋಣ. ನಿಮ್ಗೆ ಗೊತ್ತಿರೋ ಹಾಗೆ ಇಲ್ಲಿ ಪಿಎಂ ಆವಾಸ್ ಯೋಜನೆ, ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಮೂಲಕ ಮನೆ ಬಿಡುಗಡೆ ಮಾಡಲಾಗಿದೆ. ಮನೆಗೆ ಗರ್ಗದಂಥ ಬಡ ರೈತರಿಗೆ, ರೈತರ ಬಡವ ಕೂಲಿ ಕಾರ್ಮಿಕ ಅವರಿಗೆ ಮೊದಲು ಯಾವುದೇ ಮೂಲಕ ಯಾವುದೇ ಒಂದು ಸ್ಕೀಮ್ ಮೂಲಕ ಅವರಿಗೆ ಮನೆ ಆಗಿಲ್ಲ ಅಂತಂದರೆ ಅವರಿಗೆ ಮನೇನ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಮನೆಯನ್ನು ಪಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಯಾರಿಗೆ ಮನೆ ಇಲ್ಲ ಅಂಥವರು ನಿಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇರುವಂಥ ಒಂದು ಅಧಿಕಾರಿಗಳಿಗೆ ಭೇಟಿಯಾಗಿ ನೀವು ಕೂಡ ಒಂದು ಗ್ರಾಮೀಣ ಮನೆಯನ್ನು ಪಡ್ಕೊಳ್ಬೋದು ಸ್ನೇಹಿತರೆ. ಈ ನೀವು ಒಂದು ಗ್ರಾಮೀಣ ಭಾಗದವರಿಗೆ ಮನೆ ಅಪ್ಲಿಕೇಶನ್ ಕರೆದಿರಲಿಲ್ಲ ಆನ್ಲೈನಲ್ಲಿ. ಏನು ನಗರ ಪ್ರದೇಶದವರಿಗೆ ಓಪನ್ ಆಗಿತ್ತು ಇಲ್ಲಿವರೆಗೂ. ಇಷ್ಟು ದಿನ ಆದರೂ ನಾನು ಮೊದಲು ಕೂಡ ತಿಳಿಸ್ಕೊಟ್ಟಿದ್ದೀನಿ ಮಾಹಿತಿ. ಇಲ್ಲಿ ಮೊದಲು ಕೂಡ ಆಪ್ಷನ್ಸ್ ಇತ್ತಿತ್ತು ಅಂದರೆ ಗ್ರಾಮದವ್ರಿಗೆ ಅರ್ಜಿ ಅವಕಾಶ ಇರಲಿಲ್ಲ ಇಲ್ಲಿ ಮನೆಗಳಿಗೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಮೂಲಕ. ಈಗ ಅದನ್ನು ಗ್ರಾಮೀಣ ಭಾಗದವರಿಗೂ ಮಾಡಿ ಗ್ರಾಮೀಣ ಭಾಗದಲ್ಲಿ ಇರುವಂಥ ಒಂದು ಯಾರಿಗೆ ಮನೆ ಇಲ್ಲ ಅರ್ಜಿನ ಸಲ್ಲಿಸಿ ಅದರ ಉಪಯೋಗ ಬಹುದು ಸ್ನೇಹಿತರೆ. ಇದು ಗ್ರಾಮೀಣ ಭಾಗದ ಜನ ರೈತರು ಆಗಿರ್ಬೋದು, ಕಾರ ಕೂಲಿ ಕಾರ್ಮಿಕರಾಗಿರ್ಬೋದು, ಮನೆ ಯಾರಿಗೆ ಇರೋದಿಲ್ಲೋ ಅಂಥವರು ಅರ್ಜಿನ ಸಲ್ಲಿಸಿ ಅವರು ಮನೆಯನ್ನು ಪಡ್ಕೊಂಡು ಅವರು ಕೂಡ ಒಂದು ಸ್ವಂತ ಮನೆಯನ್ನು ಕೊಳ್ಳೋದಕ್ಕೆ ಸರ್ ಸಹಾಯಧನ ಪಡ್ಕೊಂಡು ಆರಾಮಾಗಿ ರೈತರಾಗಿರ್ಬೋದು, ಕಾರ್ಮಿಕರಾಗಿರ್ಬೋದು, ಕೂ ಬೇರೆ ಬೇರೆ ಮನೆ ಇರಲಾರ್ದಂಥ ಒಂದು ಬಡ ಕುಟುಂಬಗಳು ಏನಿರುತ್ತೆ ಅವರು ಈ ಅರ್ಜಿನ ಸಲ್ಲಿಸ್ ಸಲ್ಲಿಸೋದಕ್ಕೆ ದಾಖಲೆಗಳು ಕೂಡ ಏನೇನು ಬೇಕು ಅನ್ನೋದು ಕೂಡ ಹೇಳಿ ಹೇಳ್ತೇನೆ ಇಲ್ಲಿ. ನೋಡಿ, ಮೊದಲಿಗೆ ರೇಷ್ ಆಧಾರ್ ಕಾರ್ಡ್ ಬೇಕು. ಮೊಟ್ಟ ಮೊದಲಿಗೆ ಆಧಾರ್ ಕಾರ್ಡ್ ಬೇಕು. ನೆಕ್ಸ್ಟು ಬೇಕಾಗುತ್ತೆ ಮತ್ತು ಕ್ಯಾಸ್ಟ್ ಇನ್ಕಮ್ಗಳು ಬೇಕು, ವಾಸಸ್ಥಳ ಬರಬೇಕಾಗುತ್ತೆ. ಯಾಕಂತಂದರೆ ವಾಸಸ್ಥಳ ಅನ್ನೋದು ಅದನ್ನು ಕೊಡಬೇಕಾಗುತ್ತೆ. ಮತ್ತು ಒಂದು ಬ್ಯಾಂಕ್ ಪಾಸ್ಬುಕ್, ನಿಮ್ಮ ಅಕೌಂಟ್ ನಂಬರ್ ಇರಬೇಕು, ಅದು ಜೆರಾಕ್ಸನ್ನ ಇಟ್ಕೊಳ್ಳಿ. ಇಷ್ಟು ದಾಖಲಾತಿಗಳು ಇತ್ತು ಅಂತಂದರೆ ನೀವು ನಿಮ್ಮ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಭೇಟಿಯಾದಾಗ ನಿಮಗೂ ಕೂಡ ಒಂದು ಅಪ್ಲಿಕೇಶನ್ನ ಸಲ್ಲಿಸಿ ಕೊಡ್ತಾರೆ ಸ್ನೇಹಿತರೆ. ಇದರ ಒಂದು ಬೆನಿಫಿಟ್ ಕೂಡ ನೀವು ಕೂಡ ಪಡ್ಕೊಳ್ಬೋದು. ಈ ಒಂದು ಗ್ರಾಮೀಣ ಭಾಗದಂಥ ಜ ಬಡವರಿಗೆ, ಮನೆ ಇಲ್ಲದವರಿಗೆ ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ. ಅಂಥವ್ರಿಗೆ ಉಪಯುಕ್ತ ಅನಿಸಿದರೆ ವಿಡಿಯೋಗೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಹಾಗೆ ಇನ್ನೂ ಯಾವ ಬೇಕಾಗಿದ್ದಲ್ಲಿ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ವೀಡಿಯೋನ ಕೊನೆಯವರೆಗೂ ನೋಡೋದಕ್ಕಾಗಿ ಧನ್ಯವಾದಗಳು. Thank you.